ನಿಮ್ಮ ಮೊದಲ ಪ್ರಶ್ನೆ, ಪೂರ್ವಿಕರ ಪ್ರಕಾರ ಮಕ್ಕಳಿಗೆ ಸೊಂಟದ ದಾರ ಕಟ್ಟದೆ ಹೋದರೆ ಆಗುವ ಅನಾರೋಗ್ಯ ಸಮಸ್ಯೆ ಯಾವುದು? ಆಪ್ಷನ್ಸ್: ಎ ದಪ್ಪ ಆಗುವಿಕೆ, ಬಿ ಕೈಕಾಲು ಸೆಳೆತಕ್ಕೆ, ಸಿ ದೃಷ್ಟಿದೋಷಕ್ಕೆ ಮತ್ತು ಡಿ ಅಜೀರ್ಣ ವ್ಯವಸ್ಥೆಗೆ. ಸರಿಯಾದ ಉತ್ತರ ಆಪ್ಷನ್ ಡಿ ಅಜೀರ್ಣ ವ್ಯವಸ್ಥೆಗೆ. ಪೂರ್ವಿಕರ ಪ್ರಕಾರ ಮಕ್ಕಳಿಗೆ ಸೊಂಟದ ದಾರ ಕಟ್ಟದೆ ಹೋದರೆ ಅವರಲ್ಲಿ ಅಜೀರ್ಣ ವ್ಯವಸ್ಥೆ ಕಾಡುವ ಸಂಭವವು ಹೆಚ್ಚಾಗಿರುತ್ತದೆ. ಪ್ರಶ್ನೆ ಎರಡು, ಚಳಿಗಾಲದ ಸಮಯದಲ್ಲಿ ಸೂರ್ಯನ ಬಿಸಿಲಿಗೆ ಎಷ್ಟು ಸಮಯದವರೆಗೆ ಇದ್ದರೆ ವಿಟಮಿನ್ ಡಿ ಪಡೆಯಬಹುದು? ಆಪ್ಷನ್ಸ್: ಎ ಹತ್ತು ನಿಮಿಷ, ಬಿ ಇಪ್ಪತ್ತೈದು ನಿಮಿಷ, ಸಿ ಐದು ನಿಮಿಷ ಮತ್ತು ಡಿ ನಲವತ್ತು ನಿಮಿಷ. ಸರಿಯಾದ ಉತ್ತರ ಆಪ್ಷನ್ ಸಿ ಐದು ನಿಮಿಷ. ಚಳಿಗಾಲದಲ್ಲಿ ಕಡಿಮೆ ಎಂದರೂ ಐದು ನಿಮಿಷಗಳ ಕಾಲ ಸೂರ್ಯನ ಬಿಸಿಲಿಗೆ ಮೈ ಒಡ್ಡುವುದರಿಂದ ವಿಟಮಿನ್ ಡಿ ಪಡೆಯಬಹುದು. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಭಾರತದ ಕೋಹಿನೂರ್ ಎಂದು ಯಾವ ರಾಜ್ಯವನ್ನು ಕರೆಯಲಾಗುತ್ತದೆ? Options: A Andhra Pradesh, B Kerala, C Tamil Nadu ಮತ್ತು ಡಿ ಕರ್ನಾಟಕ. ಸರಿಯಾದ ಉತ್ತರ ಆಪ್ಷನ್ ಎ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶವನ್ನು ಭಾರತದ ಕೋಹಿನೂರ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಐದು, ವಿಶ್ವ ಕೃಷಿಯಲ್ಲಿ ಯಾವ ದೇಶವು ಮೊದಲ ಸ್ಥಾನವನ್ನು ಹೊಂದಿದೆ? Options: A Bharat, B China, C South Africa ಮತ್ತು ಡಿ ಅಮೆರಿಕ. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಚೀನಾ ದೇಶವು ವಿಶ್ವ ಕೃಷಿಯಲ್ಲಿ ಮೊದಲ ಸ್ಥಾನವನ್ನು ಹೊಂದಿದೆ. ಪ್ರಶ್ನೆ ಆರು, ಚೂಯಿಂಗಮ್ನಿಂದ ದೇಹಕ್ಕೆ ಯಾವ ಉಪಯೋಗ ಹೆಚ್ಚಾಗುತ್ತದೆ? ಆಪ್ಷನ್ಸ್: ಎ ಬಲಶಕ್ತಿ, ಬಿ ಸ್ನಾಯುಶಕ್ತಿ, ಸಿ ಜೀರ್ಣಶಕ್ತಿ ಮತ್ತು ಡಿ ಜ್ಞಾಪಕ ಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಡಿ ಜ್ಞಾಪಕ ಶಕ್ತಿ. ಚ್ಯೂಯಿಂಗಮನ್ನು ತಿನ್ನುವುದರಿಂದ ನಮ್ಮ ದೇಹಕ್ಕೆ ಜ್ಞಾಪಕ ಶಕ್ತಿಯು ಹೆಚ್ಚಾಗುತ್ತದೆ. ಪ್ರಶ್ನೆ ಏಳು, ಸಂಭೋಗದಿಂದ ಗಂಡಸರಿಗೆ ಯಾವ ರೀತಿಯ ಕಾಯಿಲೆ ಬರುವುದಿಲ್ಲ? ಆಪ್ಷನ್ಸ್: ಎ ಹೃದಯಾಘಾತ, B prostate cancer, C kidney ಸಮಸ್ಯೆ ಮತ್ತು ಡಿ ಮಲಬದ್ಧತೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಾಸ್ಟೇಟ್ ಕ್ಯಾನ್ಸರ್. ಸಂಭೋಗದಿಂದ ಗಂಡಸರಿಗೆ ಪ್ರಾಸ್ಟೇಟ್ ಕ್ಯಾನ್ಸರ್ ಬರುವುದಿಲ್ಲ. ಪ್ರಶ್ನೆ ಎಂಟು, ನೀವು ತಿಂದ ತಕ್ಷಣ ಮಲಗಲು ಹೋದರೆ ಏನಾಗುತ್ತದೆ? ಆಪ್ಷನ್ಸ್: ಎ ಅಜೀರ್ಣ ವ್ಯವಸ್ಥೆ, ಬಿ ಮಲಬದ್ಧತೆ, ಸಿ ತೂಕ ಹೆಚ್ಚಿಸಿಕೊಳ್ಳುವುದು ಮತ್ತು ಡಿ ಕಿಡ್ನಿ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಸಿ ತೂಕ ಹೆಚ್ಚಾಗುವಿಕೆ. ನೀವು ತಿಂದ ತಕ್ಷಣ ಮಲಗಲು ಹೋದರೆ ನಮ್ಮ ದೇಹದ ತೂಕ ಹೆಚ್ಚಾಗಲು ಅದು ಕಾರಣವಾಗುತ್ತದೆ. ಪ್ರಶ್ನೆ ಒಂಬತ್ತು, ಯಾರು ಮಸಾಲೆಗಳ ರಾಣಿ ಎಂದು ಕರೆಯುತ್ತಾರೆ? ಆಪ್ಷನ್ಸ್: ಎ ಏಲಕ್ಕಿ, ಬಿ ಧನ್ಯ, ಸಿ ಮೆಣಸಿನಕಾಯಿ ಮತ್ತು ಡಿ ಲವಂಗ. ಸರಿಯಾದ ಉತ್ತರ ಆಪ್ಷನ್ ಎ ಏಲಕ್ಕಿ. ಏಲಕ್ಕಿಯನ್ನು ಮಸಾಲೆಗಳ ರಾಣಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಹತ್ತು, ಭಾರತೀಯರ ರಾಷ್ಟ್ರೀಯ ವಾಕ್ಯ ಯಾವುದು? ಆಪ್ಷನ್ಸ್: ಎ ವಂದೇ ಮಾತರಂ, ಬಿ ಸತ್ಯಮೇವ ಜಯತೆ, ಸಿ ಜೈ ಜವಾನ್ ಮತ್ತು ಡಿ ಜೈ ಕಿಸಾನ್. ಸರಿಯಾದ ಉತ್ತರ ಆಪ್ಷನ್ ಬಿ ಸತ್ಯಮೇವ ಜಯತೆ. ಭಾರತೀಯರ ಏಕೈಕ ರಾಷ್ಟ್ರೀಯ ವಾಕ್ಯವೆಂದರೆ ಅದು ಸತ್ಯಮೇವ ಜಯತೆಯಾಗಿದೆ. ಪ್ರಶ್ನೆ ಹನ್ನೊಂದು, ಮಾನವ ದೇಹದಲ್ಲಿ ವಿಟಮಿನ್ ಎ ಎಲ್ಲಿ ಸಂಗ್ರಹ ಆಗುತ್ತದೆ? ಆಪ್ಷನ್ಸ್: ಎ ಮೆದುಳು, ಬಿ ಹೃದಯ, ಸಿ ಕಣ್ಣು ಮತ್ತು ಡಿ ಯಕೃತ್. ಸರಿಯಾದ ಉತ್ತರ ಆಪ್ಷನ್ ಡಿ ಯಕೃತ್. ಮಾನವ ದೇಹದಲ್ಲಿ ವಿಟಮಿನ್ ಎ ಯಕೃತ್ನಲ್ಲಿ ಸಂಗ್ರಹವಾಗುತ್ತದೆ.